ವಾ, ಈ ಮಳೆ ಏನು ಇವಾಗ ನಿಲ್ಲಂಗಿಲ್ಲ? ಏನು ಇದಕ್ಕಿದ್ದಂಗೆ ಇಷ್ಟು ಮಳೆ ಸುರಿಬಿತ್ತಲ್ಲ? ಹಾಂ, ಏನು ಏನಪ್ಪ ನಿನ್ನ ಮಾತು ನಂಗೆ ಅರ್ಥ ಆಗ್ಬೇಕಲ್ಲ ಲೇ. ಹಾಂ, ಏನ
ಬಾವಾ, ನನ್ನ ನೋಡು ಅಂತ ಹೇಳ್ತಾ ಇರೋದು.
ಇದೇನಿದೆ ನಿಂಬೆಹಣ್ಣು ಇಕ್ಕೋರು ಯಾರು? ಹಾಂ, ಮಕ್ಕಳು ಮರಿ ಎಲ್ಲ ಓಡಾಡ್ತಾವ್ರೆ. ಇದೇನಿದು ನಿಂಬೆಹಣ್ಣು? ಎಂದೂ ಇಲ್ಲ. ಏನಿದು ನಿಂಬೆಹಣ್ಣು? ಯಾರು ಎರಡು ಮೂರು ದಿವಸದಾಗ? ಓ, ಏನು ಮಳೆ ಏನೋ ಹೊಡೆದಿದ್ದಂಗೆ ಅವ್ರೆ. ಏನಿದು ನಿಂಬೆಹಣ್ಣು? ಯಾರಿದು ಮಳೆ ಹೊಡೆದಿರೋದು? ಹಾಂ, ಆ ರಾಜನೇ ಕಿತಾಪತಿಗೆ ಮಾಡಿದ್ನಾ? ಆಗ ಇಲ್ಲೇ ನಿಂತಿದ್ನು. ಹೆಂಗೋ ಹುಡುಗರು ಇಲ್ಲೇ ಓಡಾಡ್ತಾರೆ ಅಂತ ಏನೋ ನಾ ಮಾಡಿರ್ಬೋದು. ಕಿತ್ತತ್ತು ಬಿಸಾಕಂತಡಿ. ಅಯ್ಯೋ ಕಂತ್ರಿ ನನ್ನ ಮಗನೇ, ಈ ಕೆಲಸಗಳು ಮಾಡ್ತೀಯ ನೀನು? ಅಲ್ಲ, ಮಕ್ಕಳು ಮರಿ ಓಡಾಡೋ ಜಾಗದಾಗ ಲುಚ್ಚ ನನ್ನ ಮಗ ಎಂಥ ಕೆಲಸ ಮಾಡೋನೆ?
ಬಾವಾ,
ಓ ಕಲಾವತಮ್ಮ, ಎಲ್ಲಿ ಹೋಗ್ಬಿಟ್ಟಿದ್ದಮ್ಮ? ಎರಡು ದಿವಸದಿಂದ ಕಾಣಿಸ್ತಾನೆ ಇಲ್ಲ.
ಬಾವಾ, ನೀನು ನಿಂಬೆಹಣ್ಣು ತೆಗೆದು ಒಳ್ಳೆ ಕೆಲಸ ಮಾಡಿದೆ ಬಾವಾ.
ಯಾಕಮ್ಮ ನಿಮ್ಮ ಬೇಡಕ್ಕೂ ನಿಂಗೂ ಏನು ಸಂಬಂಧ?
ರಾಜನನ್ನು ಗೌನು ನನ್ನನ್ನು ಈ ನಿಂಬೆಹಣ್ಣಾಗ ಬಂಧಿಸ್ಬಿಟ್ಟು ಈ ಮರಕ್ಕೆ ಹೊಡೆದ್ಬಿಟ್ಟಿದ್ರು ಬಾವಾ.
ಅಯ್ಯೋ ನಾನು ಮಕ್ಕಳ್ರ, ಯಾಕ ಯಾಕಂತಮ್ಮ?
ಬಾವಾ, ನಾನು ಸಾಯಕ್ ಮುಂಚೆ ಹಿಂಗೆ ತಾಟ್ಕ್ ಹೋಗೋಗ ಬರೋಗ ನನ್ನ ಕಲ್ಲುಗಳಾಗ ಹಾಕೋದು, ವಿಸಿಲ್ಗೆ ಹೊಡಿಯೋದು, ನಗಿಯೋದು ಎಲ್ಲ ಮಾಡ್ತಾಯಿದ್ರು. ನಾನು ಸತ್ತ ಮೇಲೆ ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋಣ ಅಂತ ಹೋಗಿ ಅವ್ರ ಅಷ್ಟು ಕಾಟ ಕೊಟ್ನೆ. ಅದಕ್ಕೆ ನನ್ನನ್ನು ಬಂಧಿಸ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ರು ಬಾವಾ.
ಅಯ್ಯೋ ಲುಚ್ಚ ನನ್ನ ಮಕ್ಕಳೆಲ್ಲಮ್ಮ, ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿತ್ತಮ್ಮ ಕಲಾವತಮ್ಮ. ಆಳ್ ಬಿದ್ದು ಹೋಗ್ಕೊಳ್ಳಿ ಅಂತ ಅವ್ರು ಬಿಟ್ಬಿಡ್ಬೇಕಾಗಿತ್ತು ತಾನೇ? ಬೇಕಾಗಿತ್ತೇನಮ್ಮ ಇದೆಲ್ಲನೂ? ನಾನೇನೋ ಬನ್ನಿ ಸರ್ ಹೋಯ್ತು, ಇಲ್ಲ ಅಂತಂದಿದ್ರೆ?
ಏನ ಹೆಂಗೋ ಬಾವನ್ ಕರ್ಕೊಂಬಂದಲ್ಲ ಬಿಡು ಹೋಗ್ಲಿ. ಹಾಗಾದ್ರೆ ನಾನಿಲ್ಲಿ ಚಿಕ್ಕಾಕೊಂಡಿದ್ದು ನಿಂಗೆ ತಿಳಿತಾ? ಅದಕ್ಕೆ ಬಾವನ್ ಕರ್ಕೊಂಬಂದಿದ್ದ ನೀನು?
ಅಲ್ಲಮ್ಮ, ನಾನು ಬಂದಿದ್ದಕ್ಕೆ ಸರ್ ಹೋಗಿತ್ತು, ಇಲ್ಲ ಅಂತಂದಿದ್ರೆ ಏನಮ್ಮ ನಿನ್ ಗತಿ? ಹಾಂ, ಹೆಂಗೆ ಬಂದು ಹಂಗೆ ಹೋಗ್ಬೇಕು ತಾನೇಮ್ಮ?
ಏನೋ ಹಿಂಗೆ ತಮಾಷೆ ಮಾಡಕ್ ಹೋಗಿ ಹಿಂಗಾಗೋಯ್ತು ಬಾವ.
ಹಾಕಿದ್ದಾಗೋಯ್ತು, ನೀನು ಒಡಮ್ಮ ಒಡು.
ಹ್ಞೂ ಸರಿ ಓದ್ತೀನಿ ಬಿಡು. ಏನು ಹ್ಞೂ ಹ್ಞೂ ಅಂತ ಇದೆಯಾ? ಖುಷಿ ನೋಡ್ ಬಾವ, ಎಷ್ಟು ಖುಷಿ ಬೀಳ್ತಾವನೆ. ಯಾಕೆ ಬಾವ?
ಅಲ್ಲಮ್ಮ, ಎಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದಮ್ಮ ನೀನು? ಎಲ್ಲೋ ನೀನು ಹೊಲ್ಟ್ಬಿಟ್ಟಿದ್ಯಾ ಅಂತ ಅನ್ಕೊಂಡಿದ್ನೆ, ಎಂಥ ಇಕ್ಕಟ್ಟಾಗಿ ಸಿಕ್ಕಾಕೊಂಬಿಟ್ಟೆ. ಹಾಂ, ಆ ದೇವರೇ ನಂಗೆ ಇಲ್ಲಿಗೆ ಬರೋಕ್ಕೆ ದಾರಿ ಮಾಡ್ಕೊಟ್ಟು ನೀನು.
ಹ್ಞೂ ಬಾವ, ಹ್ಞೂ ಆ ದೇವರೇ ದಾರಿ ಮಾಡಿಕೊಟ್ಟು ಬಾವ. ನಾನು ನೋಡ್ತೀನಿ ಬಾವ.
ಹೋಗಮ್ಮ ಹೋಗ್, ದೇವರು ಒಳ್ಳೇದು ಮಾಡಲಿ. ನೋಡೋಣ, ಭಗವಂತ ಅವನೇ. ಸರಸ್ವತಿಗೆ ನನ್ನ ಮದುವೆ ಆದ್ರೆ ನೀನು ಅವಳ ಹೊಟ್ಟೆಗೆ ಹುಟ್ಬಿಟ್ಟು ಬಂದ್ಬಿಡಮ್ಮ. ಇಬ್ಬರು ನಮ್ಮ ಮನೆಗೆ ಇರಿರಂತೆ.
ನೋಡ್ತಾ ಬಾಬಾ ಹೆಂಗಂತಾನೆ?
ಅಮ್ಮ ತಿರ್ಗಾ ಏನ ತೊಂದರೆ ಆದತ್ವಾ? ನೀನು ಹೋಗ್ಬಿಟ್ಟು ಬಮ್ಮ, ದೇವ್ರು ಒಳ್ಳೇದು ಮಾಡಲಿ. ಭಗವಂತನ ಏನು ದಾರಿ ತೋರಿಸ್ತಾನೆ ಅದೇ ಆಗಲಿ. ನೀನು ಹೋಗಮ್ಮ, ಹೊರಡಮ್ಮ.
ಸರಿ ಬಾಬಾ, ನಾನು ಓದ್ತೀನಿ, ನಾನು ಓದ್ತೀನಿ. ಹೋಗ್ ಬಲ್ಲ ಬಾಬಾ.
ದೇವ್ರು ಒಳ್ಳೇದು ಮಾಡ್ಲಮ್ಮ, ಹೋಗ್ಬಿಟ್ಟು ಬಮ್ಮ.
ಬಾಬಾ ಯಾಕೋ ನಂಗೆ ಮನ್ಸೇ ಇಲ್ಲ ಬಾಬಾ ಹೋಗಕ್ಕ.
ಹೋಗೇಬೇಕಮ್ಮ, ಹೋಗೇಬೇಕು ನೀನು. ಮನ್ಸಿಲ್ಲ ಅಂದ್ರೂ ಬಲವಂತಗನ ಹೋಗೇಬೇಕು ನೀನು. ಹೋಗಮ್ಮ, ಹೋಗು. ಅಳ್ಕೊಡ್ ಸುಮ್ಮನೆರಾ, ಅಳ್ಕೊಡ್ ಸುಮ್ಮನೆರು. ತಿರ್ಗಾ ಯಾರನ್ನ ಏನಂತ ತೊಂದರೆ ಮಾಡಿದ್ರೆ? ಹಾಂ, ಅಳ್ಕೊಡ್ದು ನಗ್ನಗ್ತಾ ಕಳ್ಸ್ಕೊಡ್ಬೇಕು. ಹೋಗಮ್ಮ ನೀನು, ಹೋಗು. ಅಯ್ಯೋ ಪಾಪಿಗಳ, ದೇವ್ರಂತೂ ನಿಮಗೆ ಕ್ಷಮಿಸಲ್ಲ. ಅಳ್ಕೊಡ್ ಸುಮ್ಮನೆರು. ಹೋಗೋಗ ನಗ್ನಗ್ತಾ ಕಳ್ಸ್ಕೊಡ್ಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಇನ್ನೊಬ್ರು ಹೊಟ್ಟೆ ಗುಟ್ಟಬೇಕು. ಅಳ್ಬಾರ್ದು, ಅಳ್ಬಾರ್ದು ವೆಂಕಟರಾಮ, ಅಳ್ಕುಡ್ದು. ಹೇಳ್ ಮಾತು ಕೇಳ್ಬೇಕು, ನಂಗೆ ಕೋಪ ಬರ್ಸ್ಕೊಟ್ ನೀನು. ಬೀಳ್ತಾವೆ ಇವಾಗ ಏಟ್ಗಳು. ಅಳ್ಕುಡ್ದು ನಗ್ನಗ್ತಾ ಕಳ್ಸ್ಕೊಡ್ಬೇಕಂತ ಹೇಳಿಲ್ಲ ನಾನು? ನಡಿ ಮನ್ಕೋಗ ನಡಿ. ಸುಸ್ತಾಯ್ತಣ. ಇದ್ಯಾಕ ಹಿಂಗ್ ಬುಸ್ ಕಟ್ಕೊಂಬತ್ತಾ ಇದೆಯಾ? ಹಾಂ, ಯಾಕೆ ಬೋಸ್ಕೊಂಡು ಯಾಕೋ? ಅಣ್ಣ, ನಾನು ಹುಂಚ್ಮಾರ್ದ ಹತ್ರ ಕಾವಲಿದ್ನಾ, ಶಾನ್ ಭೋಗನ್ ಬರ್ತಾ ಇದ್ನೋ, ಎದ್ದು ಬಿದ್ದು ಓಡ್ ಬಂದ್ಬಿಟ್ನೆ. ಲೇ, ಅಲ್ಲೇ ಇರಕ್ಕಾಗ್ತಾರಿಲ್ಲಿನ? ಅವನೇನೋ ನಿಂಬೆಹಣ್ಣು ನೋಡಿದ್ರೆ ಕಿತ್ತು ಬಿಸಾಕ್ತಾನೆ. ಹತ್ತು ಜನ ಓಡಾಡೋ ದಾರಿ ಯಾರ್ಕನ ತೊಂದರೆ ಆಗ್ತದೆ ಅಂತ. ಅಯ್ಯೋ ಗೂಬ್ ನನ್ನ ಮಗನೇ, ಎಂತ ಕೆಲಸ ಮಾಡ್ತಾ? ನಾನು ಸರೋಜಿನ ರೇಗಿಸ್ಬಿಟ್ಟಿದ್ನಿ, ಅವಳೆಲ್ಲ ಹೋಗಿ ಹೇಳ್ದಂಗೆ ಅವಳೆ, ಅದಕ್ಕೆ ಬರ್ತಾ ಇದ್ನೆ ನಾನು, ಓಡ್ ಬಂದ್ಬಿಟ್ನಿ ನಾನು.
ಓ, ಈ ಕೆಲ್ಸಗಳು ಬೇರೆ ಮಾಡ್ತೀರಾ ನೀವು? ಅಲ್ಲ, ಏನ್ ಬಂದಿರೋದು ನಿಮ್ಮಿಬ್ಬಕ್ಕೂ ಬರಬಾರ್ದು ಹೋಗೋ ಕಾಲಕ್ಕ? ಹಾ, ಅದೇನೋ ಹೇಳ್ತಾರಲ್ಲ, ದೀಪ ಆರೋಕ್ ಮುಂಚೆ ದಗ್ದಗ ಅಂತ ಉರಿತದೆ ಅಂತ. ಹಂಗಾಗ ನೋಡಂಗಿದ್ರೆ ನಿಮ್ಮ ಪರಿಸ್ಥಿತಿಗಳು.
ಏನಕ್ಕೆ ಏನಾಯ್ತು ಇವಾಗ?
ನಂಗೇನೋ ಅನುಮಾನ, ನೀನು ಹುಂಚ್ ಮಾಡ್ತಾವ ನಿಂತ್ಕೊಳೋದು, ನಿಮ್ಮ ಅಣ್ಣ ಕಿಟಕಿ ಹತ್ರ ನೋಡ್ಕೊಳೋದು, ಹುಂಚ್ ಮರದ ಹತ್ರ ಏನೋ ಮಾಡಿದ್ದೀರಿ ನಂಗೆ ಅನುಮಾನ. ಮುಂದೆ ಆಗೋ ಅನಾಹುತಗಳು ನೋಡ್ಕೊಳ್ರಿ ಆಮೇಕ ಒಳ್ಳೇದಂತೂ ಆಗಲ್ಲ. ಏನ್ ಮಾಡಿದ್ರಿ ನನ್ನ ಹತ್ರನೇ ಹೇಳ್ರಿ.
ನಾನು ಹೇಳ್ತೀನಿ ಕಾಮಾಕ್ಷಮ್ಮ.
ಯಾರದು? ಮುಂದಕ್ಕೆ ಬರ್ರಿ. ಯಾರವ್ರು? ಅದ್ಯಾರ ಕಣಿಕೆ ಕಾಣಿಸ್ತಾ ಇಲ್ಲ.
ಇವ್ರು ಎಂತ ಕೆಲಸ ಮಾಡೋರು ತಿಳಿಯದ ಕಾಮಾಕ್ಷಮ್ಮ?
ನಾವಾಗಿಂದ ಹೇಳ್ತಾ ಇಲ್ಲ ಮುಂದಕ್ಕೆ ಬಂದು ಮಾತಾಡ್ರಿ ಅಂತ.
ನಾನು ಮುಂದಕ್ಕೆ ಬಂದು ಮಾತಾಡ್ತಾ ಇರೋದು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ.
ಕಣ್ಣು ಕಾಣಿಸಲ್ಲ ಅಂತಂದ್ರೆ?
ನಾನೊಂದು ದೆವ್ವ, ಅದಕ್ಕೆ.
ದೇವನ? ಯಾರದು? ನಮ್ಮನ್ಗೆ ಯಾಕೆ ಬಂದಿದ್ದೀರಿ?
ನಾನಮ್ಮ ಕಾಮಾಕ್ಷಮ್ಮ ಕಲಾವತಿ ಶಾನ್ ಬೋಗ್ರ ನಾದ್ನಿ.
ಕಲಿ, ನೀನ್ ಯಾಕೆ ದೆವ್ವಾಗಿ ನಮ್ಮನೆಗೆ ಬಂದಿದ್ಯಾ? ಏನೈತೆ? ಹಾ
ಕಾಮಾಕ್ಷಮ್ಮ, ನಾನು ಸಾಯೋಕೆ ಮುಂಚೆ ನಾನು ತಾಟ್ಕೋತಾ ಇದ್ರೆ ನಿಮ್ಮ ಯಜಮಾನು ನಿಮ್ಮ ಇದನ್ನು ಸುಮ್ಮ ಸುಮ್ಮನೆ ನನ್ನ ರೇಗ್ಸೋರು. ನಾನು ಸತ್ತೋದ್ನಲ್ಲ, ಅದಕ್ಕೆ ಇವಾಗ ಬಂದು ಇವ್ರನ್ನ ಅಷ್ಟು ಆಟ ಆಡ್ಸೋಣ ಅಂತ ಬಂದರೆ ನಮ್ಮ ಮಂತ್ರವಾದಿಗಳ ಹತ್ರಕ್ಕೆ ಹೋಗ್ಬಿಟ್ಟು ನನ್ನನ್ನು ನಿಂಬೆಹಣ್ಣಾಗ ಬಂಧಿಸ್ಬಿಟ್ಟು ಹುಂಚೆ ಮರಕ್ಕೆ ಹೊಡೆದಿದ್ರು. ನಿಮ್ಮ ಮನಿಂದಗಡೆ ಐತಲ್ಲ ಹುಂಚೆ ಮರ, ಅದಕ್ಕೆ.
ನಾನೆಲ್ಲ ಬರೀ ಹೆಂಗಸ್ರು ನಾಟ ಆಡಿಸ್ತಾರೆ ಅನ್ಕೊಂಡು ಈ ಕೆಲ್ಸಗಳು ಮಾಡ್ತಾರಾ? ನನ್ನ ಗಂಡು ನನ್ನ ಮೈದ್ನು. ಸರಮ್ಮ ಸರಿ.
ನೋಡ್ ಕಾಮಾಕ್ಷಮ್ಮ ಹಿಂಗೆ ಮಾಡವ್ರೆ.
ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀವು ಮನುಷ್ಯರ ಮನುಷ್ಯರ ನೀವು? ಹಾ, ಏನಕ್ಕೋ ಹೆಣ್ಮಕ್ಳಂದ್ರೆ ಬಾಯ್ ಬಾಯ್ ಬಿಟ್ಟು ಸಾಯ್ತೀರಾ? ಏನಕ್ಕೆ ಹಂಗೆ ಸಾಯ್ತೀರಾ ಇಬ್ರು?
ಕಾಮಾಕ್ಷಮ್ಮ,
ಹೇಳೆ ಕಲಿ.
ಕಾಮಾಕ್ಷಮ್ಮ, ನಿನ್ನ ಗಂಡನ್ಗೂ ನಿನ್ನ ಮೈದ್ನಕ್ಕೂ ನಾನು ಶಾಪ ಕೊಡ್ತಾ ಇದ್ದೀನಿ. ನಾನು ನಿಯತ್ತಾಗಿದ್ರೆ, ಆ ದೇವ್ರಿಗೆ ನಾನು ಮೆಚ್ಚಿದ್ರೆ ಆ ಶಾಪ ಅವ್ರಿಗೆ ತಗಲೇ ತಗಲ್ತದೆ.
ಅಯ್ಯೋ, ಹಂಗೆಲ್ಲ ಮಾಡಬೇಡ, ಹಂಗೆಲ್ಲ ಮಾಡಬೇಡ, ಏನೋ ಆಗಿದ್ದಾಗೋಯ್ತು.
ಇಲ್ಲ ಕಾಮಾಕ್ಷಮ್ಮ, ನಾನು ಶಾಪ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ.
ಏ, ನಮ್ಗೂ ಮಕ್ಕಳು ಮರಿ ಅವರಮ್ಮ, ಹಂಗೆಲ್ಲ ಮಾಡಬೇಡ. ಏನ್ ಮಾಡಕ್ಕಾಗ್ತದೆ, ಇನ್ಮೇಲೆ ನಾ ತಿತ್ಕೊಂಡು ನಡೀತಾರ ಬಿಡೆ.
ಇಲ್ಲ, ನನಗೆ ಎಷ್ಟು ಹಿಂಸೆ ಕೊಟ್ಟವ್ರೆ ಇವರು, ನನ್ನನ್ನು ಬಂಧಿಸ್ಬಿಟ್ಟು. ಹಾಂ, ನನ್ನ ಶಾಪ ಏನು ತಿಳಿದೇನ ಗೌಡ ರಾಜ, ನೀವು ಇನ್ಮೇಲೆ ದೊಡ್ಡ ದರಿದ್ರದವ್ರಾಗೋಗ್ಬೇಕು. ನಿಮ್ಮ ತೋಟದಾಗ ಏನು ಬೆಳೆ ಇಕ್ಕಿದ್ರು ನಿಮ್ಮ ಕೈಗೆ ಸಿಕ್ಕಬಾರ್ದು, ಅದಲ್ಲೇ ನಾಶ ಆಗೋಗ್ಬೇಕು. ಇದೇ ನನ್ನ ಶಾಪ.
ಲೇ ಲೇ, ಯಾಕೆ ಕಲಿ ಹಿಂಗನ್ಬಿಟ್ಟೆ? ಹಾ, ಯಾಕೆ ಹಿಂಗನ್ಬಿಟ್ಟೆ?
ಅಷ್ಟೇ ಕಾಮಾಕ್ಷಮ್ಮ, ಇನ್ನು ಮೇಲೆ ನಿಮ್ಮ ಮನೆಗೆ ದರಿದ್ರ ಅನ್ನೋ ತಾಂಡವಾಡ್ತಾ ಇರ್ತೈತೆ. ನೀವು ಇಷ್ಟು ದಿನದಿಂದ ಅದೆಷ್ಟು ಖುಷಿಯಾಗಿದ್ರು ಇನ್ಮೇಲೆ ಅಷ್ಟೇ ನೋವು ತಿಂತೀರಾ. ನನ್ನ ಶಾಪ ಇವರಿಬ್ರಿಗೂ ತಗಲೇ ತಗಿತೈತೆ.
ಅವರಿಬ್ರಿಗೂ ಶಾಪ ತಗಲ್ದ್ರೆ ನಾವು ಅವ್ರ ಜೊತೆಗಿದ್ರಲ್ಲ, ನಮಗೂ ತಗಲ್ದಂಗೆ ಅಲ್ಲೇ. ಯಾಕೆ ಹಿಂಗ್ ಮಾತಾಡ್ಬಿಟ್ಟೆ ಕಲಿ?
ನಿನ್ನ ಮುಖ ನೋಡ್ಕೊಂಡು ನಾನು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ ಕಾಮಾಕ್ಷಮ್ಮ, ನಾನು ಇನ್ನೊಂದ್ಸರಿ ಹುಟ್ಟಿ ಬರೋವರೆಗೂ ನಿಮ್ಗೆ ಈ ದರಿದ್ರ ತಪ್ಪಿದ್ದಲ್ಲ. ನಾನು ಓದ್ತಾ ಇದ್ದೀನಿ, ದಟ್ಟ ದರಿದ್ರ ಬರ್ತೈತೆ ನಿಮಗೆ, ತಿನ್ನಕ್ಕೆ ಕೂಡ ಕೂಳಿಲ್ಲ. ನಮ್ಮಂತ ಎಷ್ಟೋ ಜನ ಹೆಣ್ಮಕ್ಳ ಶಾಪ ಇದು. ಅವ್ರು ಬಾಯ್ ಬಿಟ್ಟು ಹೇಳಿಲ್ಲ, ನಾನು ಬಾಯ್ ಬಿಟ್ಟು ಹೇಳ್ತಾ ಇದ್ದೀನಿ. ನಾನು ಓದ್ತಾ ಇದ್ದೀನಿ, ತಿರುಗಿ ನಾನು ಹುಟ್ಟಿ ಬರೋವರೆಗೂ ನಿಮ್ಗೆ ಈ ದರಿದ್ರ ಹೋಗಲ್ಲ.
ಲೇ ಕಲಿ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾ, ಹಂಗೆಲ್ಲ ಮಾತಾಡ್ಬೇಡ. ನೀನ್ ಮಾತಾಡಿದ್ದು ನಿಜವೇ ಆಗೋತೈತೆ. ಯಾಕಂದ್ರೆ ನಿಮ್ಮ ಅಪ್ಪನು ಕಾಳಿಕಾ ದೇವಿಗೆ ಪೂಜೆ ಮಾಡ್ತಾ ಇದ್ನು. ನಾನು ಕಂಡಂಗೆ ಬಲೆ ಸತ್ಯವಂತನು ನಿಮ್ಮ ಅಪ್ಪನು. ಅಂತವನ ಹೊಟ್ಟೆಗೆ ಹುಟ್ಟಿದ್ಯಾ ನೀನು? ಒಂದಲ್ಲ ಒಂದು ಶಾಪ ತಗಲೇ ತಗಲ್ತೈತೆ, ಅದನ್ನ ವಾಪಸ್ ತಕಳೆ. ಹಂಗೆಲ್ಲ ಮಾತಾಡ್ಬೇಡ ನೀನು ಕಲಿ.
ನಾನು ಹೇಳಿದ್ನಲ್ಲ ಕಾಮಾಕ್ಷಮ್ಮ, ನಾನು ತಿರ್ಗಾ ಹುಟ್ಟಿ ಬರೋವರೆಗೂ ನಿಮ್ಗೆ ಈ ದರಿದ್ರ ತಪ್ಪಿದ್ದಲ್ಲ. ನಾನು ಇನ್ಯಾವತ್ತೂ ಬರಲ್ಲ. ಥು.
ಕಲಿ, ಲೇಯ್ ಲೇ ಕಲಿ, ಕಲಾವತಿ, ಏಯ್ ಏ ಬಾಮ್ಮ, ಹಂಗೆಲ್ಲ ಶಾಪ ಹಾಕ್ಬೇಡ ಬಾರೆ. ನಾವು ಮಕ್ಕಳು ಮರೆಯೋರು ಬಾರೆ, ಹಂಗೆಲ್ಲ ಶಾಪ ಹಾಕ್ಬೇಡ. ನಿಮ್ಮ ಅಪ್ಪನ ಬಲೆ ಸತ್ವಂತನು, ಕಾಳಿಕಾ ದೇವಿಗೆ ಪೂಜೆ ಮಾಡ್ತಾ ಇದ್ನು ಬಾರೆ, ಹಂಗೆಲ್ಲ ಶಾಪ ಹಾಕ್ಬೇಡ ನೀನು. ಲೇ ಕಲಿ, ಲೇ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಎಂತ ಕೆಲಸ ಮಾಡ್ಬಿಟ್ರಪ್ಪ. ಅಯ್ಯೋ, ನಿಮ್ದು ಒಂದು ಜನ್ಮನ, ಎಲ್ಲನ ಹೋಗಿ ಸಾಯ್ಬಾರ್ದಾ? ಏನಕ್ಕೆ ಈ ಭೂಮಿ ಮೇಲೆ ಇದ್ದೀರಾ ನೀವೆಲ್ಲನೂ ಬಾರ್ವಾಗಿ?
ಅದ್ಗೆ ಓಹ್, ಏನು ಅವಳೇನು ಶಾಪ ಹಾಕ್ಬಿಟ್ರೆ ನಮ್ಗೇನು ತಿಟ್ಬಿಡ್ತದಾ? ನೀನು ನೋಡೋದಕ್ಕೆ ಕೆಲಸ ಹೋದ್ರೆ ಓತಾಳೆ, ನಮ್ಗೆ ಯಾಕತ್ಗೆ ಕಾಟ ಕೊಡ್ಬೇಕಾಗಿತ್ತು ನಂಗೂ ಅಣ್ಣಕ್ಕೂ? ಹಾಂ, ಏನು ಅವಳೇನು ದೇವಲೋಕದಿಂದ ಇಳ್ದ್ಬಿಟ್ಟು ಬಂದವಳ? ಅವಳು ಹಾಕಿರೋ ಶಾಪ ನಮ್ ಕಿಡಿಯಕ್ಕ. ಕೆಲಸ ನೋಡತ್ಗೆ ನೀನು, ಕೆಲಸ ನೋಡು.
ಹಂಗನ್ಬೇಡ, ಹಂಗನ್ಬೇಡ. ಅವ್ರಪ್ಪನು ಕಲಾವತಿ ಅವರಪ್ಪನು ಬಲೆ ಸತ್ಯವಂತನು, ಕಾಳಿಕಾದೇವಿ ಕೂಡ ಮಾತಾಡ್ತಾನೆ ಅಂತ ಅನ್ಕೊಳೋರು ಆವಾಗ. ಹಂಗೆಲ್ಲ ಅನ್ಬೇಡಪ್ಪ, ಹಂಗೆಲ್ಲ ಅನ್ಬೇಡ. ನಿಜವಾದ್ರೆ ಏನ್ ಮಾಡೋದು ನಾವು? ಹಾ, ಏನೋ ಮಾಡೋದು?
ಏ ಹೋಗತ್ಗೆ, ಹೋಗಿ ಏನೋ ಕೆಲಸ ನೋಡೋಗು. ಓ, ಏನೋ ದೇವರೇ ಆಕಾಶದಿಂದ ಇಳಿದು ಬಂದು ಶಾಪ ಹಾಕ್ದಂಗೆ ಆಡ್ತಾಳೆ ನಮ್ಮ ಅತ್ಗೆ.
ಏನನ ಮಾಡ್ಕೊ ಹೋಗ್ರಪ್ಪ. ಥು, ನನ್ನ ಮಗುಕ ನಾಲ್ಕು ಕಾಳು ಬಿದ್ದು ಅವಳ ಮನೆ ಅವಳು ಸೇರ್ಕೊಂಡಿದ್ದು ಒಳ್ಳೇದೇ ಆಯ್ತು, ನಿಮ್ಮಂಥ ಕಚಡ ಜನರ ಜೊತೆಗಿರೋ ಬದಲು.
ಹಲೋ, ಅವ್ನು ಬಂದಿದ್ರೆ ಏನೋ ಮಾಡೋನು? ಅವನೇ ತೆಗ್ದಾಕಿರೋದು ನಿಂಬೆಹಣ್ಣು. ನಾವು ಅವ್ನು ತೆಗ್ದಾಕಿರೋ ಕಲ್ದಿರೋಣ, ಅವನೇನು ಕೋತಾನೆ ಹುಂಚು ಮಾರ್ ಕೇಳಕ್ಕ. ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ನಡಿಯೋ, ನಾನು ಬರ್ತೀನಿ, ಹೋಗೋಣ. ಅದೋ ಇಲ್ಲ ನೋಡೋಣ ಬಾಣ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.